Good morning. ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡತ್ತೀನಿ. ಎಲ್ಲ ಕೆಲಸ ಮುಗಿಸಿದೆ, ಇನ್ನೇನು ನಾಷ್ಟ ಮಾಡಕ್ಕೆ ಹೋಗ್ಬೇಕಾ. ಇವ್ರದ್ದು ಜಳಕ ಆಗೈತಿ, ನಂದಿನ್ನ ಕೆಲಸ ಮುಗಿಸೇ ಮಾಡ್ಬೇಕಂತ ಹೇಳಿ ಕೂತೇನೆ ಇವತ್ತು. ನಡ್ರಿ ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೇತಿ ನೋಡೋಣಂತ. ನಮ್ಮ ಸ್ಪರ್ಶ ಅವ್ರದ್ದು ಇವತ್ತು ಸಹಿತ ಸ್ಕೂಲ್ ಸೂಟಿ ಐತಿ, ಯಾಕಂದ್ರೆ ಭಾಳ ಮಳಿ ಐತಿ ಅಂತ ಹೇಳಿ. Heavy rain, due to heavy rain
Due to heavy rain schools are shut down.
yes, ಹಾಗಾಗಿ ಸೂಟಿ ಐತಿ. ನಡ್ರಿ ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೇತಿ ನೋಡೋಣ ಅಂತ.
ನಡ್ರಪ್ಪ ತರ್ಸರಂತ. ಅಂದಂಗ ನಮ್ಮ ಹೊಸ ಆಫೀಸ್ ಸೆಟಪ್ ಅಂತ ತೋರಿಸ್ತೇವೆ. ಸೊ ಅಲ್ಲಿ ಮಟ್ಟ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬರ್ರಿ.
Hi, welcome back to my YouTube channel Belagavi Chitte. ನೋಡ್ರಿ ಇಲ್ಲೇ ಆಫೀಸನ್ನ ಸೆಟಪ್ ಈ ರೀತಿಯಾಗಿ ಮಾಡ್ಯಾರ ಇವ್ರ. ನೀವು ನೋಡಿರಿ ಬಹಳಷ್ಟು ಸಲ ನಿನ್ನೆ, ಬಟ್ ನಾವು ಫೋಟೋಗಳನ್ನ ಹಾಕೋ ಮುಂದ ಹಾಕೋ ಮುಂದ ತೋರಿಸಿದ್ವಿ, ಬಟ್ ಹಾಕಿಂದ ಹೆಂಗ್ ಕಾಣ್ತೈತೆ ಅನ್ನೋದನ್ನ ತೋರಿಸ್ಲಿಲ್ಲ. ಇಲ್ಲಿ ನೋಡ್ರಿ ಇಲ್ಲೇ ಇಲ್ಲೇ ಮೋಜ ಮತ್ತು ರೋಬೋಸ್ ಅದ ನಮ್ಗ ಅವಾರ್ಡ್ ಬಂದಿದ್ವು, ಅವನ್ನ ಇಲ್ಲಿ ಹಾಕೇವಿ. ಮ್ಯಾಲ ಇದ್ದಾಗ ಹಾಕಿದ್ವಿ, ಇಲ್ಲಿ ಕೆಳಗ್ ಬಂದ್ಮೇಲೆ ಹಂಗ ತೆಗದ ಇಟ್ಬಿಟ್ಟಿದ್ವಿ. ಅದಕ್ಕ ಇವತ್ತ ಹಾಕ್ಬೇಕಂತ ಹೇಳಿ ನಿನ್ನೆ ಗುದ್ದಾಡಿ ಗುದ್ದಾಡಿ ಇವನ್ನ ಇಲ್ಲಿ ಹಾಕೇವಿ. ದೇವ್ರದ ಸ್ಟ್ಯಾಂಡ್ ನೋಡ್ಬಾರಿಲ್ಲೇ.
ಮುಂಚೆ ಪ್ಲಾಸ್ಟಿಕ್ ಅದಿತ್ತಲ್ಲ,
ಹಾ, ಪ್ಲಾಸ್ಟಿಕ್ ಅದಿತ್ತ. ಕಿಚನ್ ಮಾಡೋ ಮುಂದೆ ಇವೆರಡು ಸ್ಟ್ಯಾಂಡ್ ಉಳ್ದಿದ್ವು, ವಾಪಸ್ ಏನ್ ಹಂಗ ಕೊಡುದಂತ ಹೇಳಿ ತೆಗೆದಿಟ್ಟಿದ್ವಿ ಇವನ್ನ.
ಹ್ಮ್
ಈಗ ನಿನ್ನೆ ಇದನ್ನ ತೆಗದ ಇದು ಗ್ಲಾಸ್ ಹಾಕಿ ಈ ರೀತಿಯಾಗಿ ಸೆಟಪ್ ಮಾಡೇವಿ. ಇದು ಗ್ಲಾಸ್ ಆಕ್ಚುಲಿ ಇನ್ನೊಂದ್ ಸ್ವಲ್ಪ ದೊಡ್ಡಬೇಕ. ಈಗ ಹಂಗ ನೋಡೋಣ ಹೆಂಗ್ ಕಾಣಿಸ್ತೈತೆ ಅನ್ನ ನೋಡಾಕ ಇದನ್ನ ಗ್ಲಾಸ್ ಕೆಳಗಿನ ತಂದ ಶೋ ಕಪಾಟಿನ ಗ್ಲಾಸ್ ತಂದ್ ಇಟ್ಟೇವಿ, ಚಂದ ಕಾಣಿಸತೈತಿ. ನಿಮ್ಗೆ ಹೆಂಗ್ ಅನಸ್ತ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಇದ ಸೋಫಾ ಸೆಟ್ ಇಲ್ಲಿ ಇಟ್ಟೇವಿ. ಆ, ಈ ಸೈಡ್ ಎರಡದ ಚೇರ್ ಅದಾವ. ಸೊ ಆಮೇಲೆ ಅಲ್ಲ, ಅಷ್ಟೆಲ್ಲ ಸೆಟಪ್ ಮಾಡಿ ಇವ್ರು ಇಲ್ಲಿ ಕುಂದ್ರಾತಾರ ಈಗ, ಯಾಕಂದ್ರೆ ಇಲ್ಲೇ ಕುಂದ್ರಾಕ ಚಲೋ ಅನ್ಸತೈತಿ.
ನೈಲ್ ನೈಲ್ ಕುಂತಾನೆ ಕೆಲಸ ಮಾಡಕ್.
ನಮ್ ಸ್ಪರ್ಶಾನು ಕೂತಾರ, ಇಲ್ಲೇ ಮಕ್ಕೋತಾಳ, ಆಟ ಆಡ್ತಾಳ, ಇಲ್ಲೇ ಚಲೋ ಅನ್ಸತೈತಿ.
ಹ್ಮ್ ನೋಡ್ರಿ ನಮ್ಮ ಆಫೀಸ್ ಮುಂದ ಸೆಟಪ್ ಹಿಂಗ್ ಅನ್ಸತೈತಿ, ಹೆಂಗ್ ಅನ್ಸತೈತಿ ಅನ್ನೋದನ್ನ ಕಮೆಂಟ್ ಮಾಡ್ರಿ.
ಆಕ್ಚುಲಿ ಪರ್ಫೆಕ್ಟ್ ಕಾಣತೈತಿ. ಬಟ್ ಹಾ, ಅದೊಂದ್ ಸ್ವಲ್ಪ ಮೊನ್ನೆ ಸ್ಕ್ರೀನ್ ಹಾಕಿದ್ವಿ, ಹಂಗ ಇಟ್ಟೇನೆ ಅಂತ ತೆಗಿಬೇಕ.
ಹ್ಮ್ ಇದನ್ನ ಒಂದ್ ಸ್ವಲ್ಪ ಇಗ್ನೋರ್ ಮಾಡ್ರಿ ಮ್ಯಾಲಿಂದ. ಹ್ಮ್
ಸೋಫಾ ಸೆಟ್ ತರೋ ಪ್ಲಾನ್ ಐತಿ, ಬಟ್ ಈಗ ಇಲ್ಲ, ಇನ್ನೊಂದ್ ಎರಡು ತಿಂಗಳ.
ಯಾವ್ದು ಸೋಫಾ ಸೆಟ್ ಚಲೋ ಐತಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ ನಮ್ಗ. ಎಲ್ಲಿ ತಗೋಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ.
ಕಟ್ಟಿಗೆ ತಗೋಬೇಕೋ ಏನ ಅದ ಕುಶಣದ್ ಬರ್ತಾವಲ್ಲ ಫುಲ್, ಆ ಟೈಪ್ ತಗೋಬೇಕು.
ಹಾ,
ನಂಗರ ಕುಶಣದ್ ಫುಲ್ ಹಿಂಗ ಕುಶನ್ ಇರ್ತೈತ್ಲ ಅದ, ಆ ಟೈಪ್ ತಗೋಬೇಕು ಅನ್ನೋದೈತಿ.
ಆಕಾಶ ನಗೋ ಮನ್ಯಾಗ ಐತೆ ಅಂತ ಅದ.
ಬಟ್ ಈಗ ಇಲ್ಲ ಪ್ಲಾನ್.
ಹ್ಮ್
ಮತ್ ಇದು ಐತ್ಲ ಯಾಕೆ ತಗೋತೀರ ಅಂತ ಕೇಳ್ಬೋದು ನೀವು. ಅದೇನ್ ಕೆಳಗಿದ್ವಿ ಸೋಫಾ
ಈಕಿ ನೋಡ್ರಿ ಲ್ಯಾಪ್ಟಾಪ್ ಹೆಂಗ್ ಓಪನ್ ಮಾಡ್ತಾ.
ಅದ ಸಂಜು ಅನ್ನಾರ್ದ ಮೊನ್ನೆ ಮದ್ವೆ ಐತೆ ಅಂತ ಹೇಳಿ ಅವ್ರು ಇಟ್ಟಿದ್ರ, ಲಾಸ್ಟ್ ವಿಡಿಯೋ ಒಳಗೆ ಹೇಳಿ ನಿಮ್ಗೆ.
ಹ್ಮ್ ಹ್ಮ್
ಕೆಳಗಡೆ ಕೆಳಗಡೆ ಭಾಳ ಅಡಚಣೆ ಆಗತ್ತಿತ್ತು ಅಂತ ಹೇಳಿ ಈ ಸೋಫಾಗಳನ್ನ ಇಲ್ಲಿ ತಂದಿಟ್ಟೇವಿ.
ಹ್ಮ್ ಈಕಿ ನೋಡ್ರಿ, ಈಕಿನ ಕೆಲ್ಸ ಎಡಿಟಿಂಗ್ ಮಾಡ್ತಾ ಮೂರ್ ಸಲ ಮುಂಚಿನ ಈಗ ಲ್ಯಾಪ್ಟಾಪ್.
ಬರೀ ಒಳಗ್ ತೋರ್ ನೋ ನೋ ಬಂಗಾರ, ಬೈ ಒಳಗ್ ತೋರ್ಸಿ ಬಾ ಬರ್ರಿ.
ಹ್ಮ್ ನಡ್ರಿ. ಚಲ್ಲಿದಿ ಬಡಿತೇನಮ್ಮ ನೀನು?
ಇವ ಫೋಟೋಗಳನ್ನ ಇವನು ಹಂಗ ತೆಗೆದಿಟ್ಟಿದ್ವಿ ನಾವು. ತಡ್ರಿ ಇನ್ನೊಂದ್ ಲೈಟ್
ಹ್ಮ್ ಆತ್ರಿ. ಓಕೆ.
ಇವನು ಹಂಗ ತೆಗೆದಿಟ್ಟಿದ್ವಿ, ಎಲ್ಲಿ ಹಾಕ್ಬೇಕು ಎಲ್ಲಿ ಹಾಕ್ಬೇಕಂತ ಎಲ್ಲ ಕಾಟ್ ಕೆಳಗ್ ತೆಗೆದು ಇಟ್ಬಿಟ್ಟಿದ್ವಿ. ನಿನ್ನೆ ನೋಡೋಣ ಹಾಕಿದ್ರ ಹೆಂಗ್ ಕಾಣಿಸ್ತೈತೆ ಅಂತ ಹೇಳಿ ಇವೆರಡು ಫೋಟೋನ ಇಲ್ಲಿ ಹಾಕಿದ್ವಿ. ನಮ್ಮ ಸ್ಪರ್ಶನ್ ಫೋಟೋ ಇದೆಲ್ಲ ಮಿಕ್ಸ್ ನಮ್ಮ ಅಣ್ಣ ಮಾಡಿಸ್ಕೊಟ್ಟಿದ್ದ, ಅದನ್ನು ಹಾಕಿದ್ದೇ ಇಲ್ಲವ, ಅದನ್ನ ಈ ಸೈಡ್ ಹಾಕಿದ್ವಿ.
ಹ್ಮ್ ಓಕೆ.
ಸೊ ಇಷ್ಟ ನಿನ್ನೆ ಕೆಲಸನ ಮಾಡ್ಕೊಂಡ್ವಿ. ಇಷ್ಟೆಲ್ಲ ಅರೇಂಜ್ಮೆಂಟ್ ಆಗೈತಿ. ನೋಡು ಹೆಂಗ ನಿಮಗ್ ಹೆಂಗ ಅನಸ್ತ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ.
ಓಕೆ, ಟೈಮ್ ನೋಡ್ರಿ ಹತ್ತುವರೆ ಆಯ್ತು. ಈಗ ನಾವು ನಾಷ್ಟಾ ಮಾಡಕ್ ಬಂದೇವಿ. ನಾಷ್ಟಾದೊಳಗ ಇಡ್ಲಿ, ಸಾಂಬಾರ, ಚಟ್ನಿ ಐತಿ. ಏನ್ರಿ ಶ್ವೇತಾ ಅವ್ರ, ಇವತ್ತು ಇಡ್ಲಿ ಮಾಡಿಸ್ಬಿಟ್ರಲ್ಲ ನಾಷ್ಟಾಕ?
ಇಡ್ಲಿನೂ ಐತಿ, ರೊಟ್ಟಿನೂ ಐತಿ.
ಇಡ್ಲಿನೂ ಐತಿ, ರೊಟ್ಟಿನೂ ಐತಿ. ನಮ್ ಸ್ಪರ್ಶ ಅವ್ರು ನೋಡ್ರಿ ಎಷ್ಟ್ ಚಂದ ನಿಂತಾರಲ್ಲಿ, ರೈನ್ ರೈನ್ ಗೋವೆ ಅನ್ಕೊಂತ.
ಲಿಟಲ್ ಲಿಟಲ್ ಸ್ಪರ್ಶ ಅಂತ.
ಹೌದು, ಲಿಟಲ್ ಸ್ಪರ್ಶ. ನಾವು ಹಾಡು ಚೇಂಜ್ ಮಾಡೇವ್ ಅದನ್ನ. ಲಿಟಲ್ ಜಾನಿ ಇದ್ದಿದ್ದನ್ ತೆಗೆದು ಲಿಟಲ್ ಸ್ಪರ್ಶ ಮಾಡ್ಬಿಟ್ಟೇವ್ ಅದನ್ನ. ಸೊ ನೀವು ನಿಮ್ಮ ಮಕ್ಕಳ ಹೆಸರನ್ನ ಹಾಕೋಬಹುದಲ್ಲಿ. ರೈಮ್ಸ್ ಅನ್ನ ಕ್ರಿಯೇಟ್ ಮಾಡಿ ಅವ್ರಿಗೆ ಕ್ರಿಯೇಟಿವಿಟಿಯಾಗಿ ರೈಮನ್ನ ಹೇಳ್ಕೊಡ್ಬೋದು. ಚಲೋ ಅನಸ್ತೈತೆ ಹುಡುಗರಿಗೂನು, ಹೌದಲ್ರಿ?
ಹ್ಮ್ ಬರ್ಲ
ಸೊ ಎನಿ how ನಾಷ್ಟ ಮಾಡೋಣ ಬರ್ರಿ.
ತಂಡ ತೆಂಗ್ ಕೂತಾವ್ರಿ.
ಹ್ಮ್
ಏನ್ ಮಾಡತ್ತೀವಿ? ಹಾ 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 ಯಾರದ? ಹ್ಮ್ ಅದ್ರ ಹೆಸರೇನ?
ತಮ್ಮ.
ಹ್ಮ್ ಅಳಾತೈತಿ ಯಾಕಂತ?
ಹ್ಮ್ ಕೊಕ್ಕೋದು.
ಕರ್ಕೊಲಿ, ಕಕ್ಕೋತೀನಿ.
ಹ್ಮ್
ನೀ ಇಲ್ಲೇ ಇರ್ತಿ?
ನಂಗಾರ ಆಗ್ತಿತ್ತು ಪಾಪ.
ಪಾಪ ಅಳ್ತೈತಿ. ಹೆಂಗೆ ಸುತ್ತ ಹೊಡ್ರಿ ಅದಕ್ಕೆ.
ಹ್ಮ್
ಹ್ಮ್ ತಂಡತ್ತಂತೆ ಸುತ್ತ.
ಸುತ್ತ.
ಅಯ್ಯೋ ಬಿಚ್ಚಿದಿ.
ಅಯ್ಯೋ, ಅಳಾಕತ್ ನೋಡು, ತಲೆ ಬಡಿತ, ಎತ್ಕೋವ್ನ.
ಹ್ಮ್
ಇಳಿ ಇಳಿ ಲಘು ಇಳಿ.
ಅಳಾಕತ್ ನೋಡು ತಮ್ಮ, ಎತ್ಕೋವ್ನ. ನೋಡಲ್ಲಿ ಹಾತ್ ತಲೆಗೆ. ಎತ್ಕೋ ಎತ್ಕೋ, ಪಟ್ನ ಹಿಡಿದು ಎತ್ಕೋ ತಮ್ಮನ, ಎತ್ಕೋ. ನೋಡಲ್ಲೇ ಹಾತ್ ಅವಂಗ ಉಮ್ಮ ಕೊಡು.
ನೋಡ್ರಿ ಇಲ್ಲೇ ನಮ್ಮ ಸ್ಪರ್ಶ ಬುಷ ಮಾಡಿ ಎಷ್ಟು ಫ್ರೆಶ್ ಫ್ರೆಶ್ ಕಾಣಕತ್ತಾಳ ಎರಡು ಜೋತಿ ಹಾಕೊಂಡ.
ಅಪ್ಪು ಬಾಯ್ಲೆ, ನೀ ಎಷ್ಟು ಫ್ರೆಶ್ ಆಗಿ ನೋಡ್ತೇನೆ ಬಾಯ್. ನಿನ್ ತಲೆ ವಾಸನೆ ನೋಡೋಣ ಬಾಯ್ ಫಸ್ಟ್. ಹಾ, ಫ್ರೆಶ್ ಆಗಿ ಕಡ್ಲಿ ಕಡ್ಲಿ ಹಿಟ್ಟು ಹಚ್ಕೊಂತ ನೋಡೇನ?
ಹ್ಮ್ ಕಡ್ಲಿ ಹಿಟ್ಟು, ಹಾಲು, ಅರಿಶಿನ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಸಾಬೂನ್ ಹಚ್ಚಿ ಜಳಕ ಮಾಡಿ ಬಂದಾಳಕಿ.
ಹೌದು. ಹ್ಮ್ ಸೋ ಸ್ವೀಟ್, ಸೋ ಕ್ಯೂಟ್.
ನಡಿಪ್ಪ ಅಜ್ಜ ಕಡೆ ಹೋಗಿ ಕೆಳಗೆ.
ಹ್ಮ್
ಬಾಯ್ ಬಾಯ್ ಶೋನು. ಫ್ರ ಅದು ಇದು ಸ್ಕರ್ಟ್ ಏಟಾಗತ್ತೈತೆ ನೋಡಕಿ ಕೆಳಗಿಂದ.
ಹೌದ,
ಕೆಲಸ ಮಾಡ್ರಿ.
ಲುಕಿಂಗ್ ವೆರಿ ಬ್ಯೂಟಿಫುಲ್.
ಹ್ಮ್
ನೋಡ್ರಿ ಇಲ್ಲಿ ಮಳಿ ಎಷ್ಟು ಜೋರ್ ಆಗತೈತಿ. ಯಪ್ಪ ಯಪ್ಪ ಯಪ್ಪ, ಕ್ಯಾಮ್ರಾ ಒಳಗ್ ಡಿಸರ್ವ್ ಆಗೋಲ್ತ, ಬಟ್ ಭಯಂಕರ ಜೋರ್ ಮಳಿ ಆಗತೈತಿ. I hope ನಿಮಗ್ ಹನಿಗಳು ಕಾಣಿಸ್ತಾ. ಹಾ, ಇಲ್ಲಿ ಬ್ಲ್ಯಾಕ್ ಇದು ಬ್ಯಾಕ್ ಗ್ರೌಂಡ್ ನಾಗ ಕಾಣ್ತಾವ ನೋಡ್ರಿ ಹನಿಗಳು. ಇಷ್ಟು ಜೋರ್ ಮಳಿ ಬೀಳತೈತಿ ಯಪ್ಪ. ನಾವಲ್ಲಪ್ಪ, ನಮ್ಮ ಹುಡುಗರಿಗೆಲ್ಲ ಸುಟ್ಟಿ ಕೊಟ್ಟ ಚಲೋ ಕೆಲಸ ಮಾಡ್ಯಾರ ಆಕ್ಚುಲಿ ಗೌರ್ಮೆಂಟ್ದವ್ರ. ಇಲ್ಲಾಂದ್ರ ಪಾಪ ಎಲ್ಲ ತೊಯ್ಸ್ಕೊಂಡ್ ಹೋಗೋದು, ತೊಯ್ಸ್ಕೊಂಡ್ ಬರೋದು ಅಂದ್ರ ಭಾಳ ತ್ರಾಸ ಆಗ್ತಿತ್ತು. ಹಿಂಗಾಗಿ ಹುಡುಗರಿಗೆ ಸುಟ್ಟಿ ಕೊಟ್ಟಿದಂತ್ರು ಚಲೋನ ಆಗೈತಿ. ಬಟ್ ಹುಡುಗರು ಏನ್ ಮಾಡತ್ತಾವಂತ ನಂಗೂ ಗೊತ್ತಿಲ್ಲ. ನೋಡೋಣ ಬರ್ರಿ, ಕೆಳಗ ಇರ್ಬೇಕು ಹುಡುಗರ, ಏನ್ ಮಾಡಾಕತ್ತಾರ ನೋಡೋಣ. ಹಾಯ್ ಸಮೋಕ ಬಂದಾಳ. ಹಾಯ್ ಸಮೋಕ, how are you?
ಹಾಡಾಕತ್ತಾರ ಅವ್ರು.
ಹಾಡಾಕತ್ತಾರ.
ಹ್ಮ್.
ಇನ್ನೂ ಇಬ್ರು ಹುಡುಗರು ಎಲ್ಲ ಅದಾರ. ಅಪೇಕ್ಷಾ.
ಛೇ ಜೋರಾಡತಾವ. ಅಪೇಕ್ಷಾ ಮತ್ತು ಆಕಾಂಕ್ಷ ಅಂತೂ ಟ್ಯೂಷನ್ಗೆ ಹೋಗ್ಯಾರಂತ. ಮಳಿ ಅರೆ ಜೋರ್ ಬರಾಕತೈತಿ. ನಮ್ಮ ಶ್ವೇತಾ ಅವರು ಸ್ನಾನ ಮಾಡಕ್ ಹೋಗ್ಯಾರ. ನಮ್ಮ ಅಪೇಕ್ಷಾ ಅವರು ಇದು ನಮ್ಮ ಸ್ಪರ್ಶ ಅವರು ಕೆಳಗೆ ಮಲ್ಕೋ ಆಟ ಆಡಾಕತ್ತಾರ. ಏನ್ ಮಾತಾಡಕತ್ತೇನೆ ನಾ ಶೇನೇನ ಅದೇ ನೋಡ್ರಿ. ಒಂದ್ ಸ್ವಲ್ಪ ಒಂದ್ಸಲ ಏನ್ ಮಾತಾಡ್ತೇನೆ ನನಗೆ ಕನ್ಫ್ಯೂಸ್ ಆಕೈತಿ. ನಮ್ಮ ಶ್ವೇತಾ ಅವ್ರು ಜಳಕ ಮಾಡಿ ಬಂದ್ರ ಅನ್ಕೊಂತೇನಿ. ಶ್ವೇತಾ ಮೇಡಮ್ ಬಂದ್ರಿ? ಬಾವು ಮಾಡಾಕ್ ನಿಂತಾಳ್ರಿ ಇಲ್ಲಿ.
ಹೆಂಗ್ ಗೊತ್ತ?
ಅಲ್ಲಿಂದ ನೆರಳು ಕಾಣ್ತತ್ಲ.
ಹಾಂ ಹಾಂ ಆತ ಫ್ರೆಶ್ ಆಗಿ ಫುಲ್
ಹ್ಮ್ ಫುಲ್ ಬಿಸಿ ಬಿಸಿ ನೀರು. ಗೀಸರ್ ಬಂದಾಗಿಂದ ಏನ್ ನಮ್ಮ ಶ್ವೇತಾಗ ಜಳಕಕ್ಕೆ ಏನು ಬ್ಯಾಸರ ಇಲ್ಲ ಇಲ್ಲ ಅನ್ಕೊಂತೇನಿ.
ಇಲ್ಲ ಅಂದ್ರೆ ಮುಂಜಾನೆ ಎದ್ದು ಕೂಡಲೇ ತಂಡೆ ಆಗ ಗದ ಗದ ನಡ್ಕೊಂತ ನಿಂದಿರ್ಬೇಕಿತ್ತು.
ಹ್ಮ್ ಹ್ಮ್
ಅದಕ್ಕೆ ಈಗ ಬಿಸಿ ಬಿಸಿ ನೀರು ಫುಲ್ ಸ್ಪರ್ಶಾಗೂ ತಲೆ ಮೇಲೆ ಜಕ ಮಾಡ್ಸಿದ್ನಿ, ನಾನು ತಲೆ ಮೇಲೆ ಜಕ ಮಾಡ್ಸಿದ್ನಿ. ಯಾಕ ಮಾಡ್ಕೊಂಡು ಯಾಕಂದ್ರೆ ನಾಳೆ ಆಕಿದ್ ಮತ್ತೆ ಸ್ಕೂಲ್ ಐತ್ಲ, ಮತ್ತೆ ಸ್ಕೂಲಿಗೆ ಹೊಂಟ್ನಂದ್ರ ಹೊಂಟ್ಲಂದ್ರ ಲಘು ಕೂದ್ಲ.
ಹ್ಮ್ ಓಕೆ. ಏನ್ ಯಾರಿಗ್ ಗೊತ್ತ, ಮತ್ ನಾಳೆ ಮತ್ತೆ ಸುಟಿ ಕೊಟ್ರ ಕೊಟ್ರ ಮಳಿ ಜೋರು ಬರತೈತಿ,
ಹೌದು, ಮೊನ್ನೆ ಒಂದಿನ ಬಿಡ್ತ ಮತ್ತೆ ಜೋರು ಬರತೈತಿ.
ಭಯಂಕರ ಜೋರ್ ಐತಿ ಮಳಿ.
ನೋಡು, ಭಾಳ ಮಾಡಿ ಇನ್ನೂ ಕೊಟ್ರೆ ಎರಡು ದಿನ ಕೊಡ್ಬೋದು ಅನಿಸ್ತೈತಿ.
ಹ್ಮ್ ಏನನ್ನೋದು.
ಇವತ್ತು ಸಂಜೆ ಗೊತ್ತಾಕೈತಿ ಏನನ್ನೋದು.
ಶ್ವೇತಾ ಮೇಡಮ್ ಬರ್ರಿ.
ಹೋರಿ ನಡ್ರಿ.
ಸ್ಪರ್ಶ ಮಕ್ಕೊಂಡ್ಲ?
ಇಲ್ಲ, ಮ ನಿದ್ದೆ ಬಂದೈತೆ ಅಕ್ಕಿಗೆ, ಮನ್ಗಿಸ್ದೆ.
ಹ್ಮ್ ಹ್ಮ್ ಯಾವ್ದೊಂದು ತೆಗಿಬೇಕಿತ್ತು ನೋಡತ್ತೆ, ನೆನಪಾಗ್ಲಿಲ್ಲ.
ಇಲ್ಲಿ ಬಿಡು,
ಓಕೆ ಬರ್ರಿ, ಕೆಳಗೆ ಹೋಗೋಣ ಬರ್ರಿ, ಊಟ ಮಾಡೋಣ.
ಬರ್ರಿ ಊಟ ಮಾಡ್ಕೊಂಡು ಬರ್ರಿ, ಎರಡು ಗಂಟೆ ಆತು.
ಹ್ಮ್ ಐ ಮಕ್ಕೊಂತೇನೆ ಡೊಂಡು
ನಿದ್ದೆ ಬಂದೈತೆ ಅಕ್ಕಿಗೆ, ಮಕ್ಕೊಂಡ್ ಬಿಡು, ಮಕ್ಕೋ.
ಅಲ್ಲ ಬಂಗಾರು, ನಮ್ ಡೊಂಡು ಎತ್ತರ ಚಂದ ನಮಗ. ಆಕೆ ಮಕ್ಕೊಂಡ್ರೆ ಭಯಂಕರ ಬೋರ್ ಹೊಡ್ಯಾಕ ಸ್ಟಾರ್ಟ್ ಆಕತಿ.
ಹ್ಮ್
ಕಡೆ ಆಕಿ ಮಕ್ಕೊಂಡಾಗ ಎಷ್ಟ್ ಕೆಲ್ಸಕ್ಕಾಗಲ್ಲ, ಭಯಂಕರ ಕೆಲ್ಸಕ್ಕವ. ಬಟ್ ಆಕೆ ಮಕ್ಕೊಂಡ್ರು ಸಮಾಧಾನ ಹಂಗಿಲ್ಲ, ಎತ್ತರು ಸಮಾಧಾನ ಇರಂಗಿಲ್ಲ ನಮಗ. ಹೇ ವೈನಿ, ಎಲ್ಲ ಗಾಯಬ್ ಆಗ್ಬಿಟ್ಟಿದ್ರು ವೈನಿ. ವೈನಿ ನೈಟ್ ಡ್ಯೂಟಿ ಮಾಡಿ ಬಂದಾರ, ಮಕ್ಕೊಂಡಿರ್ಬೇಕ, ರೆಸ್ಟ್ ಮಾಡೋದಿರ್ಬೇಕು. ಏನ್ ವೈನಿ, ನೈಟ್ ಬಿಸಿ ಇತ್ತ ಹೆಂಗಿತ್ತ?
Full busy.
Full busy, ಅದಕ್ಕೆ ರೆಸ್ಟ್ನಾಗ ಅದಾರ ವೈನಿ. ಕಾಣಿಸೇ ಇಲ್ಲ ನಮಗೆ ಬೆಳಿಗ್ಗೆಯಿಂದ. ಹುಡ್ಕ್ಯಾಡೆ ಹುಡ್ಕ್ಯಾಡತ್ತೀವಿ ನಾವು, ಎಲ್ಲದಾರ ಎಲ್ಲದಾರ ಅಂತೆ. ನಾ ಬರ್ಬೇಕಂತಿದ್ನಿ ಮೇಲೆ, ಅರ್ಧ ದಾರಿಗೆ ಬನ್ನಿ.
ಹ್ಮ್ ಹಾಂ,
ಆಮೇಲೆ ಏನ್ ಅನಸ್ತ, ನೈಟ್ ಡ್ಯೂಟಿಗೆ ಹೋಗಿ ಬಂದಿರ್ಬೇಕು, ಮಕ್ಕೊಂಡಿರ್ಬೇಕು ಬಿಡ ಅಂತ ಸುಮ್ಮನೆ ನಾನು. ಅಪೇಕ್ಷಾ ಆಕಾಂಕ್ಷ ಟ್ಯೂಷನ್ಗೆ ಹೋಗಿದ್ರಲ್ಲ, ಅವಾಗ ಬರಾಮಿದ್ ನಾನು, ಮಕ್ಕೊಂಡಿದ್ರಂತೆ ಸುಮ್ಮನೆ.
ನೀನು ಮಕ್ಕೊಂಡಿದ್ದೆ.
ಈಗ ಸಿಕ್ಕಾರ ನೋಡ್ರಿ ವೈನಿ. ಟೈಮ್ ನೋಡ್ರಿ ಬರೋಬ್ಬರಿ ಸಂಜೆ ಐದೂವರೆ ಆಗೈತಿ. ಸೊ ಇವಾಗ ನಾನು ಎಲ್ಲಿ ಹೊಂಟೇನಪ್ಪ ಅಂತಂದ್ರೆ ಬಾಸ್ಕೆಟ್ ಛತ್ರಿ ಹಿಡ್ಕೊಂಡ ಹಾಲು ತರಕ್ ಹೊಂಟೇನಿ. ಯಾಕಂದ್ರೆ ನನ್ಗೆ ಕಾಫಿ ಕುಡಿಯೋಂಗಾಗೈತಿ. ಸೊ ಮನ್ಯಾಗ ಹಾಲು ಇರ್ತಾವ ಇಲ್ಲ ಅಂತಿಲ್ಲ, ಬಟ್ ಕಾಫಿ ಎಲ್ಲರಿಗೂ ಮಾಡ್ಬೇಕಂತಂದ್ರೆ ಜಾಸ್ತಿ ಹಾಲು ಬೇಕು. ಸೊ ಹಿಂಗಾಗಿ ಹಾಲ್ನಾಗ ಕಾಫಿ ಮಾಡ್ಬೇಕಂತ ಒಂದು ಅರ್ಧ ಲೀಟ್ರ್ ಹಾಲು ತರಕ್ ಹೊಂಟೇನಿ. ಹಾಲು ಕಾಫಿ ಪುಡಿ ತೊಗೊಂಬರ್ತೇನೆ ಈಗ ಹೋಗಿ. ಆಮೇಲೆ ಕಾಫಿ ಮಾಡೋಣಂತ ಮನ್ಯಾಗ ಫಸ್ಟ್ ಕ್ಲಾಸ್.
ನೋಡ್ರಿ ಈಗ ಹಾಲಿನ ಅಂಗಡಿಗೆ ಹೋಗೋನು. ಮಳಿ ಯಾರ ಜೋರ್ ಐತಿ. ಇಂಥ ಮಳ್ಯಾಗ ಬಿಸಿ ಬಿಸಿ ಕಾಫಿ ಮಾಡ್ಕೊಡ್ತೇನೆ ಎಲ್ಲರಿಗೂ. ನಿಮಗೂ ಹಿಂಗ ಮಳ್ಯಾಗ ಕಾಫಿ ಕುಡಿಯಾಕ ಸೇರ್ತೈತೆನ, ಕಾಫಿ ಜೋಡಿ ಏನ್ ಸೇರ್ತೈತೆ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಮೋಸ್ಟ್ ಆಫ್ the ಜನ ಬಜ್ಜಿ ತಿಂತಾರ. ಸೊ ಬಿಸಿ ಬಿಸಿ ಬಜ್ಜಿನೂ ಮಾಡೋಣ ಅಂತ ಒಂದ್ ಬಿಸಿ ಬಿಸಿ ಬಜ್ಜಿದ ರೆಸಿಪಿನೂ ತೋರಿಸ್ತೇನಂತ ನಿಮ್ಗೆ ಆದಷ್ಟು ಲಘು. ಬರೀ ಈಗ ಹಾಲು ತಗೊಳ್ಳೋಣಂತ ಹಾಲಿನ ಅಂಗಡಿಗೆ ಬಂದೇವಿಲ್ಲಿ. ಬರಿ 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 ಬರಿ.
ನೋಡ್ರಿಲ್ಲೇ ಇವ್ರ cold coffee sorry hot coffee ಮಾಡಾಕ ಹಾಲು ಬಿಸಿ ಮಾಡಾಕತ್ತಾರ. ನಮ್ಮ ಸ್ಪರ್ಶ ಅವರು ಇಲ್ಲದಾರ. ಆಕೆಗೆ ಎರಡು ಜುಟ್ಟಿ ಹಾಕಿನ. ಅಪ್ಪಿ ನಿಂದ್ರ ತೋರಿಸ್ತೇನೆ ತಡಿ.
ಹ್ಮ್
ಅಷ್ಟು ಈ ಕಡೆ ಸ್ವಲ್ಪ ಸಣ್ಣದಾಗೈತಿ, ಈ ಕಡೆ ಒಂಚೂರು ಉದ್ದಾಗೈತಿ ಜಡಿ.
ಹ್ಮ್ ಹ್ಮ್ ಹ್ಮ್
ಚಂದಾಗೈತಿ ಅಪ್ಪಿ ಜುಟ್ಟಿ ಎಲ್ಲ. ಹೆಂಗ್ ಕಾಣತಿ ಶೋನು? ಹಿಂಗೆರಡು ಕೋಡಗತ್ತೆ ಎದ್ದು ನಿಂತಾವು. ತೆಗಿಲಿ ಬ್ಯಾಡ ತೆಗಿಪ್ಪ, ಚಲೋ ಕಾಣಿಸ್ಬೋದು.
ಹಾಕೋದು.
ಹಾಕೊಂಡಿ ಇರ್ಲಿ.
ಹ್ಮ್ ಇಲ್ಲಿ.
ಒಂದು ಮಗ್ನಲ್ಲಿ ಹಾಲು ಬ್ರೂ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ ಈ ಮಗ್ಗಿನಿಂದ ಆ ಮಗ್ಗಿಗೆ ಆ ಆ ಕೆಲಸ ಮಾಡತೈತಿ.
ಮತ್ತೊಂದರಲ್ಲಿ ಬ್ರೂ ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ.
ಈಗ ಇದಕ್ಕ
ಅವಾಗ ನಾವು ಡಬ್ ಸ್ಮ್ಯಾಶ್ ಇದ್ದಾಗ ಈ ರೀಲ್ ಮಾಡಿದ್ವಿ.
ನಂದಿನಿ ಹಾಲು ತಂದೇನಿ, ಬ್ರೂ ಕಾಫಿ ತಂದೇನಿ.
ಹ್ಮ್ ಓಕೆ.
No brand promotions, ಸಾದಾ ಕಾಫಿ ಮಸ್ತ್ ಆಗ್ತದೆ.
ಡಲ್ಕೋನಾನ ಡಲ್ಕೋನಾನ ಏನ ಸಾದಾ? ಓಕೆ ಹ್ಮ್ ಮಾಡ್ರಿ.
ಬೆಸ್ಟ್ ಕಾಫಿ ಕೊಡೋಣ, ಯಾಕಂದ್ರ ಬರೋಬರಿ ತೋರಿಸ್ತೀನಿ ನೋಡ್ರಿ ಹೆಂಗ ಮಳೆ ಬರತದ ನೋಡ್ರಿ.
ಮಳಿ
ಎಲ್ಲ ಹೆಂಗ ಹಸಿ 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 ಆಗೈತಿ. ಸೊ ಈ ಹಸಿ ಹಸಿ ಒಳಗ ಬಿಸಿ ಬಿಸಿ ಕಾಫಿ ಆದ್ರೆ ಹೆಂಗ ಅನಿಸ್ತತಿ?
ಮತ್
ಅಲ್ಟಿಮೇಟ್.
ಇಲ್ಲಿ ತಂಪಾಗಿ ಹಿಡ್ದೈತಿ.
ಅದು ಅವ್ರ ಗಾಡಿ, ನಮ್ಗೇನು ಗುರ್ತ.
ಹೌದ,
ಹ್ಮ್
ಗ್ಯಾಪ್ ಇದ್ದಿದ್ದಕ್ಕ ನಾನು ಸ್ವಲ್ಪ ಅಲ್ಲಿ ನೀರು ಹೊಕ್ಕೈತನ.
ಶ್ವೇತು ಕಾಫಿ ರೆಡಿ ಬಂಗಾರಿ.
ಹೇಳ್ರಿ. ಕಾಫಿ ಕುಡಿತೇನಿ. ಇಲ್ಲೇ ಮುಂದೆ ನಿಂತಿದ್ರಿಲ್ಲ ಹಾಲು ಕಸಾಕ.
ಇಲ್ಲೇ ನಿಂತಿ.
ಏನಿದೆ ಆಕಾರ?
I am sorry. ಅದು ಏನಾಯ್ತು ಗೊತ್ತನ, ಇಲ್ಲಿ ಹಿಂಗ ಅಪೇಕ್ಷೆ ಹೇಳೋದು ಹೊಂಟಿದ್ಲ, ನೋಡಾಕತ್ತಿದ್ನೆ ಹಾಲು ಇನ್ನೊಂದ್ ಸ್ವಲ್ಪ ಉಕ್ತದೆ, ಉಕ್ಕಂಗಿಲ್ಲ ಬಿಡ ಅನ್ಕೊಂತ ಹಿಂಗ್ ಕರ್ಯಾಕಂತ ಹಿಂಗ್ ಹೋಗಿ ಅಪೇಕ್ಷಾ ಅಂತಂದೆ ಅಷ್ಟು ಮಾಡೋದು ಚಾಸ್ ಅಂತ ಅವಾಜ್ ಮತ್ತೆ ಓಡಿ ಬಂದ್ಬಿಟ್ನಿ.
ಹ್ಮ್ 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 ಅಷ್ಟು ಅನ್ಕೊಡೋದು ಎಷ್ಟು ತಗೊಂಡು ಹಾಲು ಚೆಲ್ಲಿದ್ದು.
ಒಂದ ಸೆಕೆಂಡ್ನಾಗ ಫುಲ್ ಫ್ಲೋ ಇಟ್ಟಿದ್ನಿ ಗ್ಯಾಸದ.
ಅದ ನಾವು ವೇಸ್ಟ್ ಮಾಡಿದ, ವೇಸ್ಟ್ ಮಾಡಬೇಡ್ರು ವೇಸ್ಟ್ ಮಾಡಬೇಡ್ರು ಅಂತ ಬೈತಿರ್ತಿರ್ಲ. ಈಗ ನೀವು ವೇಸ್ಟ್ ಮಾಡಿದ್ರಲ್ಲ, ಇದಕ್ಕೇನ
ಈಗ ಹೋಗುದಿರ್ಲ ಕ್ಯಾಕರಿಸಿ ಇನ್ನೇನು
ಹ್ಮ್ ಹಂಗಾಕೈತ್ ನೋಡ್ರಿ ನಮಗೂ ಕೆಲಸದಾಗ.
ಆಯ್ತು.
ತಿಳಿತ್ರಿ. ಸ್ಪರ್ಶ ನೋಡ್ರಿ ಇಲ್ಲೇ. ಬಾಪಿ ಒಳಗ್ ಬರ್ರಿ. ಅಜ್ಜಿ ಬೈ ಹಾಯ್.
ಏನಿದೆ
ಸಾರಿ.
ಅವ್ವ?
ಹೆಂಗ ಕಾಣತ್ತೀಯಪ್ಪಿ ಈಗ ನೋಡ್ಕೊಂಡ್ಲಕ್ಕಿ ಮಿರರ್ನಾಗ?
ಯಾರದ ಡೊಂಡು?
ತಮ್ಮನ್ನ ಎತ್ಕೊಳ್ತಾ ಫಸ್ಟ್.
ಫಸ್ಟ್ ತಮ್ಮ ಬಾರಿ ಆಗ್ಯಾರಪ್ಪ ಅಕ್ಕ ತಂಗಿ ಇಬ್ರು ಅಜ್ಜಿ ಆಗ್ಯಾರ.
ಆತ್ರಿ, ಎಲ್ಲ ಆಗೇತ್ರಿ.
ಬಾಯ್ ನೋಡುವ.
ಇನ್ನು
ಚೇರು ಚಂದ.
ಬಾ, ಫೋಟೋ ತೆಗಿತೇನೆ ಬಾಪಿ, ನಡಿ ಫೋಟೋ ತೆಗಿತೇನೆ.
ಮಗ ತಕೊಂಡೆ, ಮೇಕಪ್ ಹಾಕೊಂಡೆಲ್ಲ ಬಂದೆ.
ಮನ ಮನ ವಾರ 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 ಗುಬ್ಬ
ಬಾರ ಬಾರ ಗುಬ್ಬಚ್ಚಿ, ಹಿಂಗೆ ಮಣ್ಗುಸ್ಕೊ ಇದನ್ನ.
ವಾರ ವಾರ ಗುಬ್ಬಚ್ಚಿ, ಶನಿವಾರಿ ಗುಬ್ಬಚ್ಚಿ, ಶನಿವಾರಿ ಗುಬ್ಬಚ್ಚಿ.
ಅಟ್ಟಿಕತ್ತೆ ಹಾಕೊಂಡ್ ಬಿಡಿ ಸರಿ.
ವಾರ ವಾರ ಗುಬ್ಬಚ್ಚಿ.
ಹ್ಞೂ ಮಾಡ.
ಶನಿವಾರಿ ಗುಬ್ಬಚ್ಚಿ. ಕುಪ್ಪುರಿ ಕುಪ್ಪುರಿ ಕುಪ್ಪುರಿ.
ನಮ್ಮ ಸ್ಪರ್ಶ ಮತ್ತು ಕಿಡ್ಡು ಹೆಂಗೆ ಕೂತಾರ ನೋಡ್ರಿ ಸಾಡಿ ಹಾಕೊಂಡು.
ನನ್ನ ಮಕ್ಳು ಇಬ್ರು ಸೇರಿ ಕೈ ತುತ್ತು ಕೈ ತುತ್ತು ಅನ್ಕೋತ ಕೂತಾವ.
ಹಾ ವಿಡಿಯೋ ಮಾಡಾತೇವಿ ಇಲ್ಲಿ. ಕೈ ತುತ್ತು, ಹ್ಞೂ ಕೈ ತುತ್ತು.
ಯಪ್ಪ,
ಎಷ್ಟು
ಎಷ್ಟು ದೊಡ್ಡದೈತೆ ನೋಡದು.
ಎಷ್ಟು ಇದು?
ಕಾಣಿಸ್ವಲ್ದು.
ಅಯ್ಯೋ ಕಸ ಚೆಲ್ಲಿ ಬಿದ್ದೈತಿ ಅಲ್ಲೈತೆ ಕುಂತೈತಿ ಖಾಲಿ ಅಲ್ಲ. ಹೆಗ್ಗನ ಬಂದ್ ಕಸ ಚೆಲ್ಲೋಕೈತಿ ಬಾತ್ರೂಮ್ನಾಗ, ಹೆಗ್ನ ಅಡ್ಡಾಡ್ತೈತಿ ಆಕಾರ.
ಇಲ್ಲೇ ಕೂತೈತ್ ನೋಡಿ ಶ್ವೇತಾ.
ಇಲ್ಲೇ ಕುಂತೈತಿ. ಅಳಿಗಾಡ್ಸಿರ್ತೈತಿ.
ಟೈಮ್ ನೋಡ್ರಿ, ರಾತ್ರಿ ಎರಡು ಗಂಟೆ ಆಗೈತಿ. ಕೆಲಸ ಮಾಡ್ಕೊಂತ ಕೂತೇನೆ, ನನಗೆ ಟೈಮ್ ಹೋಗಿದ್ದ ಗುರ್ತಾಗಿಲ್ಲ ಲಿಟ್ರಲಿ. ವಿಷಯ ಹೇಳ್ಬೇಕಪ್ಪ ಅಂತಂದ್ರೆ ನಾನು ಇದನ್ನು ಏನಂತಾರೆ ಅದಕ್ಕೆ, ಏನು ಕೆಲಸ ಮಾಡೀನಿ ಎಷ್ಟೊತ್ತು, ಕುಕ್ಕಿಂಗ್ ವಿಡಿಯೋ ಎಡಿಟ್ ಮಾಡ್ಕೊತ ಕೂತಿದ್ನಿ. ನಾ ಎಡಿಟ್ ಮಾಡ್ಕೊಂಡು ಕೂತಿದ್ದು ನಮ್ಮ ಶ್ವೇತಾ ಅವರಿಗೆ ಭಯಂಕರ ಡಿಸ್ಟರ್ಬ್ ಆಗೈತೆ ಅನ್ನಿಸ್ತೈತಿ. ಪಾಪ ಅವ್ರಿಗೆ ನಿದ್ದಿನ ಹತ್ತಿಲ್ಲ, ಅವರು ಇನ್ನೂ ಮಟ್ಟ ಆದರೂ ಎಚ್ಚರ ಅದಾರ ನೋಡ್ರಿ ಇಲ್ಲಿ. ಶ್ವೇತಾ ಮೇಡಮ್, ಅಲ್ಲಿ ಅಲ್ಲಿ ಏನು ನಿದ್ದೆ ತುಡುತಪ್ಪ ಒಮ್ಮೆ ನಮ್ಮ ಮಕ್ಳು ಅವ್ರಿಗೆ ಅಂತ ನೋಡ್ರಿ. ನಾ ತಡ್ರಿ, ನಾನು ಒಂದು ತೆಲುಗು ಒಂದು ತೊಗೊಂಬರ್ತೇನೆ, ಅಲ್ಲೇ ಬಿಟ್ಟು ಬಂದು ನಾನು. ಈ ಕ್ಯಾಮ್ರಾ ಕ್ಯಾಪ್ ಒಂದು ಇಲ್ಲೇ ಐತಿ. ಇವತ್ತೊಂದು ಶೂಟಿಂಗ್ ಸಹಿತ ಮಾಡ್ಕೊಂಡ್ವಿ ನೋಡಿ. ನೋಡ್ರಿ ಇಲ್ಲಿ ಕತ್ತಲ್ದಾಗ ಅಡ್ಡಾಡಕತ್ತೇನೆ. ಏನು ವಿಚಿತ್ರ ನಂದು ಕೆಲಸ, ಕತ್ತಲ್ದಾಗ ಅಡ್ಡಾಡ್ತೀನಿ, ಬೆಳಕನಾಗ ಓಡಾಡ್ತೀನಿ, ಲೈಟ್ ಮುಂದೆ ನಿಂದಿರ್ತೀನಿ, ಕತ್ತಿ ಕುಂತಂಗೆ ಆಕ ಲ್ಯಾಪ್ಟಾಪ್ ಹಿಡ್ಕೊಂಡು ಅದ್ರ ಮುಂದೆ ಕುಂಡಿರ್ತೀನಿ. ಏನಂದು ಪವರ್ ಬ್ಯಾಂಕ್ ಇಲ್ಲೈತೆ ನೋಡ್ರಿ, ಹುಡ್ಕ್ಯಾಡ್ಬೇಕು ಇದನ್ನು, ಎಲ್ಲಿ ಹೋಗೈತಿ ಎಲ್ಲಿ ಹೋಗೈತಿ ಎಲ್ಲಿ ಹೋಗೈತಿ ಅಂತ. ಹೆಂಡ್ತಿನ ಹುಡ್ಕ್ಯಾಡ್ಲಿಕ್ಕೂ ನಮ್ಮ ಗ್ಯಾಜೆಟ್ಸ್ಗಳು ಹುಡುಕ್ಯಾಡೋದ್ರಾಗ ರಗಡೆ ಆಗಿ ಹೋಗ್ಬಿಟ್ಟಿರ್ತೈತಿ ನಮ್ಮ ಬಾಳೆ. ಏನು ಹೇಳಿ ನಿಮ್ಗೆ, ಬಾಳೆ ಅನ್ನೋದು ಬಾಳೆ ಹಣ್ಣು ಆದಂಗೆ ಆಗಿ ಹೋಗ್ಬಿಟ್ಟಿರ್ತೈತಿ, ಹಣ್ಣು ಹಣ್ಣು ಆಗಿ ಹೋಗ್ಬಿಟ್ಟಿರ್ತೈತಿ. ಅತ್ತ ಆಗ್ಬಿದ್ದು ಇತ್ತ ಆಗ್ಬಿದ್ದು ಆಮೇಲೆ ತಿನ್ನಾಕೋಬಾರ್ದು ಚಲಾಕೋಬಾರ್ದು, ಹಂಗಾಗಿರ್ತೈತಿ ಬಾಳೆವು. ಹ್ಞೂ ಇನ್ನೇನಿಲ್ಲ ನೋಡ್ರಪ್ಪ, ಇವತ್ತಿನ ಬ್ಲಾಗ್ ನೋಡಿದ್ರಿ ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾಳೆ ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗೋಣಂತ. Love you all, bye, take care. ದೇವರೆಲ್ಲರಿಗೂ ಒಳ್ಳೇದು ಮಾಡ್ಲಪ್ಪ.